ಉದ್ಯಮಿಗಳ ಮತ್ತು ರಾಜಕಾರಣಿಗಳ ಫೈಟ್. ಏನ್ ಫೈಟು? ಗುಂಡಿ ಫೈಟ್.
ಈ ರಸ್ತೆ ಗುಂಡಿಗಳು.
ಹ್ಮ್ ಇವರು ಬಿಗ್ ಬಾಸ್ ಮನೆ ಮುಚ್ಚಿಬಿಡ್ತಾರೆ, ಆದರೆ ರಸ್ತೆ ಗುಂಡಿಗಳನ್ನು ಮುಚ್ಚಕ್ಕಾಗಲ್ಲ.
ಯಾ, ಹೌದು, ರಸ್ತೆ ಗುಂಡಿಗಳನ್ನ ಮುಚ್ಚಕ್ಕಾಗ್ತದ? ಹೌದು.
ಏ ಕರೆ ಟೋಪಿ ಬೈಲಿ ಅಂತ ಕರೀತಾರೆ, ಆದರೆ ಬಿಳೆ ಟೋಪಿ ಹಾಕೊಂಡಿರೋರು ಗುಂಡಿ ಮುಚ್ಚಲ್ಲ.
ಹ್ಮ್
ಹ್ಮ್ ಏನ್ ಹೇಳ್ತೀರಿ ಇದಕ್ಕೆ? ಉದ್ಯಮಿಗಳ ಪೋಸ್ಟ್, ರಾಜಕಾರಣಿಗಳ ಫೈಟ್, ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೆ ಬೆಂಗಳೂರಿನ ಮಾನ ಹರಾಜು. ಹೋಗಲಿ, ಹರಾಜಾಗಲಿ, ಹರಾಜಾಗುವಂತೆ ಮಾಡ್ಕೊಂಡಿರೋರು ಯಾರು? ನಾವಾ? ಅಲ್ಲ, ಮತ್ಯಾರು? ಯಾರು? ನೀವು ರಾಜಕಾರಣಿಗಳು. ರಸ್ತೆ ಗುಂಡಿ, ಟ್ರಾಫಿಕ್ ಜಾಮ್, ಮೂಲ ಸೌಕರ್ಯಗಳ ಬಗ್ಗೆ ಪ್ರಶ್ನೆ ಎತ್ತವರಂತೆ ಸರ್ಕಾರ ಮತ್ತು ಉದ್ಯಮಿಗಳ ಮಧ್ಯೆ ಮತ್ತೊಂದು ವಾಗ್ಯುದ್ಧ ಶುರುವಾಗಿದೆ. ರಸ್ತೆ ಗುಂಡಿಗಳೇ ಬೆಂಗಳೂರಿನ ಮಾನ ಹರಾಜು ಹಾಕ್ತಿವೆಯಾ? ಹೌದು, ಖಂಡಿತ. ಬೆಂಗಳೂರಿನ ರಸ್ತೆಗಳು ಯಾಕೆ ಇಷ್ಟೊಂದು ಕೆಟ್ಟದಾಗಿವೆ? ಯಾಕೆ ಅಂತಂದ್ರೆ ಗುಂಡಿ ಮುಚ್ಚಿಲ್ಲ ಅದಕ್ಕೆ. ಅಥವಾ ಏನು ಏನು ಹೇಳ್ತಾರೆ, ಕಾಮಗಾರಿ ಮಾಡುವಾಗ ನೀವು ಕಾಮಗಾರಿ ಮಾಡ್ತಾ ಇದ್ರಿ ಅನ್ಸುತ್ತೆ, ಅದಕ್ಕೆ ಈ ಕಾಮಗಾರಿ ವರ್ಕೌಟ್ ಆಗಲಿಲ್ಲ. ನೀವು ಬೇರೆ ಕಾಮಗಾರಿ ಮಾಡುವಾಗ ರಾಜಕಾರಣಿಗಳು ಪಾಪ ರಸ್ತೆ ಕಾಮಗಾರಿ ಎಲ್ಲ ಎಲ್ಲಿಂದ ಆಗಬೇಕು?
ಹೌದು.
ನೀವೆಲ್ಲರೂ ಬೇರೆ ಕಾಮಗಾರಿಯಲ್ಲಿ ಬ್ಯುಸಿ ಆಗಿರೋದ್ರಿಂದ ಇಲ್ಲಿ ಗುಂಡಿ ಮುಚ್ಚುವಲ್ಲಿ ಫೇಲ್ಯೂರ್ ಆಗಿದ್ದೀರಿ. ಹಾಗಾಗಿ ವಿದೇಶಿಯವರು ಬರ್ತಾರೆ, ಉದ್ಯಮಿಗಳು ಬರ್ತಾರೆ, ಬಾಯಿಗೆ ಬಂದಾಗ ಮಾನ ಹರಾಜಾಗ್ತಾರೆ. ಎಸ್, ಅಷ್ಟೆ. ಬೇರೆ ಏನು ಹೇಳ್ತೀರಾ? ಬೆಂಗಳೂರಿನ ರಸ್ತೆಗಳು ಯಾಕೆ ಇಷ್ಟೊಂದು ಕೆಟ್ಟದಾಗಿವೆ? ಪಾಯಿಂಟ್ಸ್ ತಗೊಳ್ಳಿ.
ಎಸ್ ನೋಡಿ, ವಿದೇಶಿ ಉದ್ಯಮಿಯಿಂದ ಬಯೋಕಾನ್ ಪಾರ್ಕ್ಗೆ ಭೇಟಿ ಕೊಡಲಾಗಿತ್ತು. ಆ ವಿದೇಶಿ ಉದ್ಯಮಿಯೊಬ್ಬರು ನನ್ನನ್ನ ಪ್ರಶ್ನೆ ಮಾಡಿದ್ದಾರೆ ಅಂತ ಹೇಳಿ ಕಿರಣ್ ಅವರು ಕೂಡ ಈಗಾಗಲೇ ಎಕ್ಸ್ ನಲ್ಲಿ ಬರೆದುಕೊಂಡಿದ್ದಾರೆ. ಬೆಂಗಳೂರಿನ ರಸ್ತೆಗಳು ಯಾಕೆ ಇಷ್ಟೊಂದು ಕೆಟ್ಟದಾಗ್ಬಿಟ್ಟಿದಾವೆ, ಎಲ್ಲೆಲ್ಲೇ ಕಸ ಬಿಸಾಕ್ತಾರೆ, ಸುತ್ತಲೂ ಇಷ್ಟೊಂದು ಕಸ ಯಾಕಿದೆ, ಇಲ್ಲಿನ ಸರ್ಕಾರ ಏನ್ ಮಾಡ್ತಾ ಇದೆ, ಕಣ್ಮುಚ್ಕೊಂಡಿದೆನಾ, ಇಲ್ಲಿನ ಸರ್ಕಾರ ಹೂಡಿಕೆಯನ್ನ ಬೆಂಬಲಿಸಲು ಬಯಸುವುದಿಲ್ಲವೇ? ನಾನು ಈಗಷ್ಟೇ ಚೀನಾದಿಂದ ಬಂದಿದ್ದೇನೆ, ಆದ್ರೆ ನನಗೊಂದು ವಿಚಾರ ಅರ್ಥ ಆಗ್ತಾ ಇಲ್ಲ, ಯಾಕೆ ಸರಿಯಾದಂತ ಕ್ರಮವನ್ನ ಕೈಗೊಳ್ಳೋದಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಬಯೋಕಾನ್ ಮುಖ್ಯಸ್ಥೆ ಟ್ವೀಟ್ ಮೂಲಕ ಈಗ ಕಿಡಿಕಾರಿದ್ದಾರೆ ಪ್ರಿಯಾಂಕ್ ಖರ್ಗೆ ಹಾಗೆ ಡಿ ಕೆ ಶಿವಕುಮಾರ್ ಮತ್ತು ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ ಆ ಎಕ್ಸ್ ನಲ್ಲಿ. ವಿದೇಶಿ ಉದ್ಯಮಿಯೊಬ್ಬರು ಬಂದಿದ್ರಂತೆ ಬೆಂಗಳೂರಿಗೆ, ಇದೆಲ್ಲವನ್ನ ಕೂಡ ನೋಡಿ ಯಾಕೆ ಇಷ್ಟು ಕೆಟ್ಟದಾಗಿದೆ ಬೆಂಗಳೂರು, ರಸ್ತೆ ಗುಂಡಿಗಳು ನೋಡಕ್ಕಾಗ್ತಾ ಇಲ್ಲ, ಎಲ್ಲಂದ್ರಲ್ಲಿ ಕಸವನ್ನ ಹಾಗೆ ಬಿಸಾಕ್ಬಿಟ್ಟಿರ್ತಾರೆ, ಆ ಕಸ ಎತ್ತೋರ್ ಗತಿ ಇಲ್ವಾ ಅಂತ ಹೇಳಿ ಈ ರೀತಿಯಾಗಿ ಇಂಡೈರೆಕ್ಟ್ಲಿ ಪ್ರಶ್ನೆ ಮಾಡಿದಾರಂತೆ.
ಎಸ್, ಹೌದು, ಮುಗಿಸ್ಬಿಟ್ರು ಮೇಡಮ್ಮು. ಬಯೋಕಾನ್ ಮುಖ್ಯಸ್ಥ ಈ ರೀತಿ ಟ್ವೀಟ್ ಮಾಡಿ ಕಿಡಿಕಾರಿದ್ರೆ ಡಿ ಕೆ she ತಿರುಗೇಟ್ ಕೊಟ್ಟವ್ರಪ್ಪ. ಏನಂತ ತಿರುಗೇಟ್ ಕೊಟ್ಟವ್ರೆ ಡಿ ಕೆ she? ಏನಂತ ತಿರುಗೇಟ್ ಕೊಟ್ಟವ್ರೆ ಅಂದರೆ, ಬೆಂಗಳೂರು ಅವಕಾಶ ಗುರುತು ಯಶಸ್ಸನ್ನು ನೀಡಿದೆ. ಏನು ಬರ್ದಿದ್ಯಪ್ಪ? ಇಡೀ ಜಗತ್ತು ಬೆಂಗಳೂರಿನ ಮೂಲಕ ಭಾರತವನ್ನು ನೋಡುತ್ತದೆ. ಹೌದು, ನಿಜ. ಬೆಂಗಳೂರನ್ನ ಒಡೆಯುವ ಬದಲು ಒಟ್ಟಾಗಿ ಕಟ್ಟೋಣ ಅಂದ್ರೆ ಏನು ಕಂಪ್ನಿಯವ್ರು ಕಾಸು ಕೊಡ್ಬೇಕಿತ್ತ ಡಿ ಕೆ ಶಿವಕುಮಾರ್ ಅವರೇ? ನೀವು ಬೆಂಗಳೂರಿನ ಒಟ್ಟಾಗಿ ಕಟ್ಟೋಣ ಅಂತ ಹೇಳೋರು ಕರಿ ಟೋಪಿ ಬಿಳಿ ಟೋಪಿ ಅನ್ಕೊಂಡು ಏನ್ರಿ ನಿಮ್ದು ಕತೆ? ಇದೆಲ್ಲ ಒಟ್ಟಾಗಿ ಕಟ್ಟೋರ್ ಲಕ್ಷಣನ? ಸವಾಲಿದೆ, ತುರ್ತು ಆದ್ಯತೆಗಳೊಂದಿಗೆ ಪರಿಹರಿಸುತ್ತಿದ್ದೇವೆ. ಹ್ಮ್ ಹರಿಸುತ್ತಲೇ ಇದ್ದೀರಿ, ಹರಿಸುತ್ತಲೇ ಇದ್ದೀರಿ. ರಸ್ತೆ ದುರಸ್ತಿಗಾಗಿ ಸಾವಿರದ ನೂರು ಕೋಟಿ ಮಂಜೂರಾಗಿದೆ. ಅದು ಪ್ರತಿ ವರ್ಷವೂ ಮಂಜೂರಾಗುತ್ತಲೇ ಇರುತ್ತದೆ, ಮಂಜೂರಾಗುತ್ತಲೇ ಇರುತ್ತದೆ. ಹತ್ತು ಸಾವಿರ ಗುಂಡಿಗಳನ್ನು ಗುರುತಿಸಲಾಗಿದೆ. ಅದು ಪ್ರತಿ ವರ್ಷವೂ ಹತ್ತಲ್ಲ ಇಪ್ಪತ್ತು ಸಾವಿರದವರೆಗೂ ನೀವು ಗುರುತಿಸುತ್ತಲೇ ಇರುತ್ತೀರಿ. ಆದರೆ ಮುಚ್ಚೋದು ಮಾತ್ರ ಐದು ಸಾವಿರ ಅಷ್ಟೇ. I T ಕಂಪನಿಗಳಿಗೆ, ಕಾರಿಡಾರ್ಗಳಿಗೆ ಪ್ರಯೋಜನ ಆಗ್ತಾ ಇದೆ. ಎಲ್ಲಿಗೆ, ಹೆಂಗೆ? ಹಂಗಾಗಿದ್ರೆ ಇವ್ರು ಯಾಕೆ ಮಾನಮರ್ಯಾದೆ ಕಳೀತಾ ಇದ್ರು? ಉದ್ಯೋಗಿಗಳು ಮತ್ತು ಕಂಪನಿಗಳಿಗೆ ಸಮಾನ ಸೌಕರ್ಯವನ್ನು ನೀಡುತ್ತಿದ್ದೇವೆ. ಎಲ್ಲಿ ನೀವು ಸ ಸಮಾನ ಸೌಕರ್ಯಗಳನ್ನು ನೀಡಿ, ಬೇಡ ಅಂತ ಹೇಳಲ್ಲ, ನೀಡಿ, ಅಯ್ಯೋ ನೀಡಿ ಪಾಪ, ಸಮಾನ ಸೌಕರ್ಯಗಳನ್ನು ನೀಡಿ. ಆದರೆ ನೀವು ಎಲ್ಲ ಸೌ ಈಗ ಉದಾಹರಣೆಗೆ
ಹ್ಮ್ ಹ್ಮ್
ನಿಮಗೆ ನಾನೊಂದು ಉದಾಹರಣೆಗೆ ನಿಮ್ಗೊಂದು ನಿಮ್ಗೊಂದು ಸೌಕರ್ಯ ಕೊಡ್ತೀನಿ ನಾನು.
ಓಕೆ.
ಏನು ಸೌಕರ್ಯ ಕೊಡ್ತೀನಿ ಅಂದರೆ, ದೀಪಾ ಅವರೇ, ನೀವು ಮನೆಯಿಂದ ಪಾಪ ನಡೆದುಕೊಂಡು ಬರುತ್ತಿದ್ದೀರಿ, ನಿಮ್ಮಿಂದ ನಮ್ಮ ಕಂಪನಿಗೆ ಅತ್ಯುನ್ನತವಾದಂತಹ ಏನು ಕ್ರೆಡಿಟ್ ಇದೆ, ನಿಮ್ಮಿಂದ ನಮಗೆ ತುಂಬ ನಮಗೆ ಒಳಿತಾಗಿದೆ, ನಿಮ್ಮಿಂದ ನಾವು ಕೋಟ್ಯಾಂತರ ಹಣವನ್ನು ನಾವು ಸಂಪಾದನೆ ಮಾಡ್ತಿದ್ದೀವಿ, ನಿಮಗೊಂದು ಬಿ ಎಂ ಡಬ್ಲ್ಯೂ ಕಾರನ್ನು ಕೊಡಿಸುತ್ತಿದ್ದೇನೆ ಈ ಕ್ಷಣದಿಂದ, ನೀವು ಮನೆಯಿಂದ ಪಾಪ ನಡ್ಕೊಂಡು ಬರಬೇಡಿ, ಬಿ ಎಂ ಡಬ್ಲ್ಯೂ ಕಾರಲ್ಲಿ ಬನ್ನಿ ಅಂತ ಹೇಳಿ ನಿಮಗೆ ಒಂದು ಕಾರ್ ಕೊಡಿಸ್ತೀವಿ ನಮ್ಮ ಕಂಪ್ನಿ ವತಿಯಿಂದ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಇದು ನಾವು ನಿಮಗೆ ಕೊಡ್ತಾ ಇರೋ ಏನದು ಸೌಲಭ್ಯ ಕೊಡ್ತೀವಿ ನಿಮಗೆ.
ಹ್ಮ್ ಹ್ಮ್ ಲೈಕ್ ಹ್ಮ್ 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 ಹ್ಮ್
ಏನು ಕೊಡ್ತೀವಿ? ಸೌಲಭ್ಯಗಳು ಕೊಡ್ತೀವಿ. ಆದರೆ ಪಾಪ ಇಡೀ ಈ ಕಂಪ್ನಿ ಯಾವ ಕಂಪ್ನಿ ಅಂದರೆ, ನಮ್ಮ ಕಂಪ್ನಿ ಯಾವುದು ಅಂದರೆ ರಾಜ ಈ ಜಿಲ್ಲೆಯ ಎಲ್ಲ ರಸ್ತೆ ಗುಂಡಿಗಳ ಅಭಿವೃದ್ಧಿ ಮಾಡುವಂಥ ಕಂಪ್ನಿ ನಮ್ಮದು.
ಹ್ಮ್ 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 ಹ್ಮ್
ನಿಮಗೊಂದು ಕಾರ್ ಕೊಡ್ತೀವಿ ಮನೆಯಿಂದ ಪಾಪ ನೀವು ನಡ್ಕೊಂಬರ್ಬೇಡಿ ಅಂತ.
ಓಡಾಡಕ್ ಬರ್ಲಿ.
ಆದರೆ ನೀವು ಕಾರಲ್ಲಿ ಬರ್ತೀರಿ, ನಿಮಗೆ ಸೌಲಭ್ಯ ನಾನು ಕೊಟ್ಟೆ, ಕಾರ್ ಕೊಟ್ಟೆ, ನೀವು ಕಾರಲ್ಲಿ ಬರುವಾಗ ಆ ಡಿಂಕ ಚಿಕ್ಕ ಡಿಂಕ ಚಿಕ್ಕ ಅಂತ ಡ್ಯಾನ್ಸ್ ಮಾಡ್ಕೊಂಡ್ ಬರ್ತೀರಿ. ಯಾಕೆ ಹೇಳಿ? ಕಾರಲ್ಲಿ ಬರೋ ಸ್ಪೀಕರಿಗೆ ಹಾಡು ಹಾಡು ಕೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡ್ ಬರೋದಲ್ಲ, ರಸ್ತೆ ಗುಂಡಿಗಳನ್ನು ಫೇಸ್ ಮಾಡಲಾಗದೆ ಕಾರು ಆ ಕಡೆಗೆ ಈ ಕಡೆಗೆ ಅಲ್ಲಾಡ್ತದೆ.
ರಸ್ತೆಗುಂಡಿ. ಹ್ಮ್
ಈಗ ನಾವು ನಿಮಗೆ ಸೌಲಭ್ಯ ಕೊಟ್ಟು ಏನು ಪ್ರಯೋಜನ? ಈಗ ಡಿ ಕೆ ಶಿವಕುಮಾರ್ ಹೇಳೋರಲ್ಲ, ಉದ್ಯೋಗಿಗಳು ಮತ್ತು ಕಂಪನಿಗಳಿಗೆ ಸಮಾನ ಸೌಕರ್ಯ, ಮೂಲ ಸೌಕರ್ಯ ನೀಡುತ್ತಿದ್ದೇವೆ, ಸೌಕರ್ಯಗಳನ್ನು ನೀಡುತ್ತಿದ್ದೇವೆ ಅಂತ. ಸೌಕರ್ಯ ಕೊಟ್ಬಿಟ್ಟು ಗುಂಡಿ ತೋಡಿಸ್ಬಿಟ್ಟು ಗುಂಡಿ ಒಳಗೆ ಬಿದ್ದು ಸತ್ರೆ ಸೌಕರ್ಯ ತಗೊಂಡು ನಾನೇನು ಮಾಡಮ್ಮ?
ಹೌದು.
ಹೌದಲ್ವಾ?
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಇದೇ ಥರ ಆಗಿದ್ದು. ಈಗ ಸೌಕರ್ಯ ಅಲ್ಲ, ಅವ್ರು ಕೇಳ್ತಾ ಇರೋದು ರಸ್ತೆ ಗುಂಡಿಗಳನ್ನು ಮುಚ್ಚಿ, ಮರ್ಯಾದೆಯಿಂದ ಮುಚ್ಚಿ ಅಷ್ಟೆ. ಇನ್ನು ಕಿರಣ್ಗೆ ಕಾಂಗ್ರೆಸ್ ಪಾಠ. ಕಿರಣ್ ಮಜುಂದಾರ್ ಶಾ ಅವರಿಗೆ ಬೆಂಗಳೂರು ಎಲ್ಲವನ್ನೂ ಕೊಟ್ಟಿದೆ. ಏ ಎಲ್ಲವನ್ನು ಕೊಟ್ಟಿದ್ಮೇಲೆ ಮತ್ತೆ ಅವ್ರು ಯಾಕೆ ಹಿಂಗೆ ಸ್ಟೇಟ್ಮೆಂಟ್ ಕೊಡ್ತಾರೆ? ನೀವೇನೋ ಬೇರೆದೇನೋ ಕೊಟ್ಟಿಲ್ಲ ಅನ್ಸುತ್ತೆ ಸರಿಯಾಗಿ ಅವರಿಗೆ. ರಸ್ತೆ ಗುಂಡಿಗಳನ್ನು ಕಳೆದೊಂದು ತಿಂಗಳಿಂದ ಮುಚ್ಚುತ್ತಿದ್ದೇವೆ. ಸಾವಿರ ಕೋಟಿ ಖರ್ಚು ಮಾಡಿ ಗುಂಡಿಗಳನ್ನು ಮುಚ್ಚುತ್ತಿದ್ದೇವೆ. ನಮ್ಮ ಸರ್ಕಾರಿ ಅಂತಲ್ಲ, ಹಿಂದಿನ ಸರ್ಕಾರಗಳು ಕೆಲಸ ಮಾಡಿಲ್ಲ. ಹ್ಮ್ ಗೊತ್ತು ಗೊತ್ತು ನಮಗೆ ಇದು ಯಾಕಿನ್ನೂ ಪಾಯಿಂಟ್ ಬರಲಿಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಬಿಜೆಪಿ ಸರ್ಕಾರ ಇದ್ದಾಗಲೇ ರಸ್ತೆ ಗುಂಡಿಗಳು ಹೆಚ್ಚಾಗಿದ್ದು. ಅಬ್ಬಬ್ಬಬ್ಬಬ್ಬ ಲಾಟ್ರಿ. ಸ್ವಲ್ಪ ಸಮಯ ಬೇಕು, ಎಲ್ಲ ಮಾಡ್ತಾ ಇದ್ದೇವೆ. ಎಲ್ಲಿ ಮಾಡ್ತೀರಾ? ಮತ್ತೆ ವಾಪಸ್ ಬಿ ಜೆ ಪಿ ಅವ್ರಿಗೆ ಗೆದ್ರೆ ನೀವು ಉಳಿಸೋಗ್ಬೇಕಲ್ಲ. ನೀವು ಅವರಿಗೆ ಉಳಿಸಿ, ಅವರು ನಿಮಗೆ ಉಳಿಸುತ್ತಾರೆ. ನಾವು ನಿಮ್ಮನ್ನು ಉಳಿಸಿ ಆ ಗುಂಡಿಯಲ್ಲಿ ಮಲಗಿ ಸಾಯಬೇಕಾಗುತ್ತದೆ ಅಷ್ಟೆ. ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಿಲ್ಲ, ಮುಚ್ಚುತ್ತೇವೆ. ಮಳೆಯಿಂದ ವಿಳಂಬ ಆಗುತ್ತಿದೆ, ಪೋಸ್ಟ್ ಹಾಕೋ ಅಗತ್ಯನೇ ಇಲ್ಲ. ನಿಮಗೆ ಬಿಗ್ ಬಾಸ್ ಮನೆಯನ್ನು ಮುಚ್ಚಲಿಕ್ಕೆ ಅಷ್ಟೇ ಗೊತ್ತು ಪಾಪ. ಯಾರನ್ನಾರು ಒಂದು ಟಾರ್ಗೆಟ್ ಮಾಡಲಿಕ್ಕೆ ಪಾಪ ಕಲಾವಿದರನ್ನ ಟಾರ್ಗೆಟ್ ಮಾಡಿಕೊಂಡು ಆ ಮನೆಗೆ ಜಡ್ದ್ಬಿಟ್ಟು ಬಿಗವ ಎರಡು ದಿನ ಮುಚ್ಚೋದು, ಮೂರನೇ ದಿನ ತೆಗೆಯೋದು. ಓ ಗೊತ್ತು ನಮ್ಗೆ ಈ ಕಳ್ಳಾಟಗಳೆಲ್ಲವ ಯಾಕೆ ಮಾಡೋದು ಅಂತ ನಿಮ್ಮ ಶಕ್ತಿ ಪ್ರದರ್ಶನ. ಓಕೆ, ನಾನು ಮುಚ್ಚಿಸಬಲ್ಲೆ, ನಟ್ಟು ಬೋಲ್ಟ್ ಟೈಟ್ ಮಾಡಬಲ್ಲೆ. ಗುಂಡಿ ಮುಚ್ಚಿ ಸಾರ್, ಗುಂಡಿ ಮುಚ್ಚಿ, ಇಲ್ಲ ಅದರೊಳಗೆ ನಮ್ಮನ್ನೆಲ್ಲ ಮುಚ್ಚಿಬಿಡಿ, ನೀವು ಅದ್ರ ಮೇಲೆ ಹೋಗಿ ಅಯ್ಯೋ ಅದನ್ನು ಮಾಡ್ತೀರಾ, ಬೇಕಾದ್ರೆ ಬಿಟ್ಟರೆ ಅದನ್ನು ಮಾಡಿಬಿಡ್ತೀರಾ.